ಎಲ್ರಿಗೂ ನಮಸ್ಕಾರ. ಇದು ನಾನು ತೋರಿಸ್ತಿರುವಂಥದ್ದು ನಮ್ಮನೆ ವರಂಡ. ಸೊ ನೋಡಿರ್ಬೋದು, ಬಾಗಿಲು ತೊಳೆದ್ಬಿಟ್ಟು ರಂಗೋಲಿ ಹಾಕಿದ್ದೀನಿ, ತುಳಸಿ ಗಿಡಕ್ಕೆಲ್ಲ ರಂಗೋಲಿ ಹಾಕಿದ್ದೀನಿ. ಇದು ನಮ್ಮ ಹಳ್ಳಿಗಳಲ್ಲಿ ಪಡ್ಸಾಲೆ ಅಂತ ಹೇಳ್ತೀವಿ ಅಥವಾ ಜಗುಲಿ. ಇದು ಆ ಡೋರ್ ಇರುವಂಥದ್ದು ಒಂದು ಸ್ಟೋರ್ ರೂಮು. ಈ ಕಡೆಗೆ ಬಂದರೆ ನಮ್ಮದು ಟಾಯ್ಲೆಟ್ ರೂಮ್ ಇದೆ, ಜೊತೆಗೆ ಫ್ಯಾಕ್ಟ್ರಿ ಕೂಡ ಇದೆ. ಅದನ್ನು ಜಾಸ್ತಿ ತೋರಿಸಿದ್ದಿಲ್ಲ. ಸೊ ನಾವು ಈಗ ಹೋಗ್ತಾ ಇರುವಂಥದ್ದು ಮಧ್ಯ ಹಾಲು. ನೀವು ನೋಡ್ತಿರ್ತೀರ, ಪ್ರತಿನಿತ್ಯ ನಾನು ಕೂತು ಲೈವ್ ಮಾಡುವಂಥ ಜಾಗ ಇದೆಲ್ಲ. ಹಬ್ಬ ಇತ್ತಲ್ಲ, ಹಾಗಾಗಿ ಮನೆಯೆಲ್ಲ ತೊಳೆದಿರುವಂಥದ್ದು. ಇದು ಮಾಸ್ಟ್ರ್ ಬೆಡ್ರೂಮ್, ನಂದು ಬೆಡ್ರೂಮ್ ಅದು. ಅದು ಜಾಸ್ತಿ ತೋರಿಸಿಲ್ಲ, ಯಾಕೆಂದರೆ ಹಬ್ಬ ಕ್ಲೀನ್ ಆಗ್ತಾಯಿತ್ತಲ್ಲ, ಹಂಗಾಗಿ ಎಲ್ಲ ಲಗೇಜು ಅಲ್ಲಲ್ಲೇ ಇದೆ. ಇದು ಪೂರ್ತಿ ಹಾಲ್ ಬರುತ್ತೆ, ಹಾಲ್ ತುಂಬ ದೊಡ್ಡದಾಗಿದೆ. ಇದು ಬಂದು ಇನ್ನೊಂದು ಎಕ್ಸ್ಟ್ರಾ ಬೆಡ್ರೂಮು. ಇದು ದೇವ್ರ ಮನೆ. ನಾನು ಸಾಕಷ್ಟು ಬಾರಿ ವಿಡಿಯೋಗಳನ್ನ ಹಾಕಿದ್ದೀನಿ. ಇದು ನಾನು ಮಾಡುವಂಥ ಸಿಂಪಲ್ಲಾಗಿ ಇಟ್ಕೊಂಡಿರುವಂಥ ದೇವ್ರ ಮನೆ. ಇದು TV ಮತ್ತು ನಮ್ಮದು ಕೆಮಿಕಲ್ ಫ್ಯಾಕ್ಟ್ರಿ ಇರೋದ್ರಿಂದ, ಫುಡ್ ಫ್ಯಾಕ್ಟ್ರಿ ಇದ್ದಿದ್ದರಿಂದ ತುಂಬ ವಸ್ತುಗಳಿದೆ. ನಮ್ಮದು ಇದು ಸ್ಟೋರ್ ರೂಮು, ನಮ್ಮದು ಫುಡ್ ಫ್ಯಾಕ್ಟ್ರಿದು ಸ್ಟೋರ್ ರೂಮ್ ಅದು. ಸೊ ನನ್ನ ಫ್ಯಾಮಿಲಿ ಫೋಟೋ. ಇಲ್ಲಿ ಬಂದು ಈ ಕಡೆ TV, fridge ಮತ್ತು ವಾಷಿಂಗ್ ಮಿಷಿನ್ ಇಟ್ಕೊಂಡಿದ್ದೀನಿ. ಆ ಡೋರಲ್ಲಿ ಹೋದರೆ ಇನ್ನೂ ಮತ್ತೆ ವರಂಡ ಜಾಗ ಸಿಗುತ್ತೆ. ಇದು ನೋಡ್ತಿರುವಂಥದ್ದು ನಮ್ಮದು ಅಡುಗೆ ಮನೆ ಅಥವಾ ಕಿಚನ್. ಇನ್ನು ಯಾವುದೂ ಸಾಮಾನು ಜೋಡಿಸಿದ್ದಿಲ್ಲ. ಸೊ ತೋರಿಸಿ ತೋರಿಸಿ ಅಂತ ಹೇಳ್ತಿದ್ದಕ್ಕೆ ಇವತ್ತೊಂದು ಸಿಂಪಲಾಗಿ ಮಾಡಿದ್ದೀನಿ. ಸೊ ಯಾಕೆ ಇದನ್ನು ಮಾಡಿದ್ವು ಅಂದರೆ, ಸಾಕಷ್ಟು ಬಾರಿ ಲೈವಲ್ಲಿ ನಿಮ್ಮ ಮನೆ ತೋರಿಸಿ, ನಿಮ್ಮ ಮನೆ ತೋರಿಸಿ, ಹೋಮ್ ಟೂರ್ ಮಾಡಿ ಅಂತ ಹೇಳ್ತಾಯಿದ್ರು ತುಂಬ ಜನ. ಲೈವಲ್ಲೇ ತೋರಿಸ್ಬಿಟ್ಟಿದ್ದೀನಿ, ಈಗೇನು ಎಕ್ಸ್ಟ್ರಾ ತೋರಿಸುವಂಥ ಅಗತ್ಯ ಇರಲಿಲ್ಲ. ಸೊ ನಿಮ್ಮೆಲ್ಲರ ಮನವಿ ಮೇರೆಗೆ ಇವತ್ತು ಹೋಮ್ ಟೂರ್ ಅಂತ ಮಾಡಿರುವಂಥ, ಗೊತ್ತಿಲ್ಲ ನನಗೆ ಆಡಂಬರವಾಗಿ ತೋರ್ಸೋಕ್ಕೆ ಬರೋಲ್ಲ. ಸೊ ಏನಿದೆ ಅದನ್ನೇ ತೋರಿಸಿದ್ದೀನಿ. ಇದು ನಿಜಕ್ಕೂ ನಮ್ಮದು ಸ್ವಂತ ಮನೆ ಅಂತೂ ಅಲ್ವೇ ಅಲ್ಲ, ನಮ್ಮ ರಿಲೇಟಿವ್ದು ಇದು. ನಾನಿರೋದು ಬಾಡಿಗೆ ಮನೆ. ನಾವಿರೋದು ಇಲ್ಲಿಂದ ಪಕ್ಕದಲ್ಲಿರುವಂಥ 2 ಕಿಲೋಮೀಟ್ರ್ ದೂರದಲ್ಲಿರುವಂಥ ಊರಿನವ್ರು ನಾವು. ಅಲ್ಲಿ ನಾವು ಮನೆ ಕಟ್ತಿದ್ದೀವಿ. ಮನೆ ಕಟ್ಟಾದಮೇಲೆ ಅದನ್ನು ನಾನು ತೋರಿಸ್ತೀನಿ. ಇದು ನಮ್ಮದು ಬಾಡಿಗೆ ಮನೆ, ಇದು ಕ್ಲಿಯರ್ ಇರಲಿ ನಿಮಗೆ. Thank you. Home ಟೂರ್ನಲ್ಲಿ ನಮ್ಮ ಹಳ್ಳಿ ಮನೆಯನ್ನು ನೋಡಿದ್ದಕ್ಕೆ ಎಲ್ರಿಗೂ ಕೂಡ ಧನ್ಯವಾದಗಳು. ಸೊ ಮನೆಗಳು ನಾವು ಹೇಗಿರ್ತೀವೋ ಹಾಗೆ, ನನ್ನ ಪ್ರಕಾರ ಮನೆ ದೊಡ್ಡದಾಗಿರೋದು ಹೆಚ್ಚಲ್ಲ, ಮನ್ಸುಗಳು ದೊಡ್ಡದಾಗಿರೋದು ಹೆಚ್ಚು. ಧನ್ಯವಾದಗಳು.